ಬೆಂಗಳೂರಿನ ಇತಿಹಾಸದಲ್ಲಿ ನಡೆದಂತಹ ಮೊಟ್ಟ ಮೊದಲ ನೀಚ ಕೃತ್ಯ ಚಾಮರಾಜಪೇಟೆಯ ವಿನಾಯಕ ನಗರದಲ್ಲಿ ಕುಡಿದ ಮತ್ತಿನಲ್ಲಿರುವಂತಹ ಒಬ್ಬ ವ್ಯಕ್ತಿ ಹಸುವಿನ ಕೆಚ್ಚಲಿಗೆ ಚಾಕು ಹಾಕಿದ್ದ. ಜೊತೆಗೆ ಹಸುವಿನ ಹಿಂಬದಿಯ ಕಾಲಿಗೂ ಕೂಡ ಮಚ್ಚಿನಿಂದ ಹಲ್ಲೆಯನ್ನು ಮಾಡಿದ್ದ. ಇದು ಸಾಕಷ್ಟು ಸಂಚಲನವನ್ನು ಸೃಷ್ಟಿ ಮಾಡಿತ್ತು. ಜೊತೆಗೆ ಯಾವಾಗ ಈ ಒಂದು ವಿಚಾರ ಬೆಳಕಿಗೆ ಬಂತು, ಘಟನೆಯಿಂದ ಚಾಮರಾಜಪೇಟೆಯ ವಿನಾಯಕ ನಗರ ಅಕ್ಷರ ಸಹ ಉದ್ವಿಗ್ನವಾಗಿತ್ತು. ಪೊಲೀಸರ ಸಮಯ ಪ್ರಜ್ಞೆಯಿಂದ ಪರಿಸ್ಥಿತಿ ಹತೋಟಿಗೂ ಕೂಡ ಬಂದಿತ್ತು. ಶನಿವಾರ ತಡರಾತ್ರಿ ಈ ಒಂದು ಘಟನೆ ನಡೆದಿತ್ತು. ಸೊ ಭಾನುವಾರ ಬೆಳಗ್ಗೆ ಈ ರೀತಿಯಾದಂಥ ಕೃತ್ಯ ನಡೆದಿದೆ ಅನ್ನುವಂಥದ್ದು ಯಾವಾಗ ಗೊತ್ತಾಯಿತೋ, ಘಟನಾ ನಡೆದಂಥ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಸೊ ಪೊಲೀಸರು ಅಲರ್ಟ್ ಆಗಿದ್ದರಿಂದ ಓರ್ವ ಆರೋಪಿಯನ್ನು ಕೂಡ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದರು. ಆತನ ಚಲನಾವಲನ ಇವೆಲ್ಲವನ್ನು ಕೂಡ ಬಂಧಿಸುವಂತಹ ವಿಚಾರದಲ್ಲಿ ಸಹಾಯ ಆಯಿತು. ಅದೆಲ್ಲದ ಆಧಾರದ ಮೇಲೆ ಆರೋಪಿಯನ್ನು ಬಂಧಿಸುವಂಥ ಕೆಲಸವನ್ನು ಪೊಲೀಸರು ಮಾಡಿದರು. ಅಷ್ಟೇ ಅಲ್ಲದೆ ಈತನು ಬಂಧಿಸಿದಲ್ ಅಷ್ಟೇ ಅಲ್ಲದೆ ಅವರನ್ನು ವಿಚಾರಣೆಗೂ ಕೂಡ ಒಳಪಡಿಸಿದರು. ಪೊಲೀಸರ ವಿಚಾರಣೆಯ ಸಂದರ್ಭದಲ್ಲಿ ಬಿಹಾರಿಯ, ಅಂದರೆ ಆ ಬಂಧಿತ ಆರೋಪಿ ಏನಿದ್ದಾನೆ ಈತ ಮೂಲತಃ ಬಿಹಾರದವನು ಅನ್ನುವಂಥದ್ದು ಗೊತ್ತಾಗಿದೆ. ಸೊ ವಿಚಾರಣೆ ಸಂದರ್ಭದಲ್ಲಿ ಬಿಹಾರಿಯ ವಾಸ್ತವ ಮುಖ ಅನಾವರಣ ಆಗಿದೆ. ಅವನ ಮನಸ್ಥಿತಿ ಯಾವ ಥರ ಇತ್ತು, ಯಾಕೆ ಹಸುವಿನ ಕೆಚ್ಚಲಿಗೆ ಅವನು ಕೊಯ್ಯುವ ಕೆಲಸವನ್ನು ಮಾಡ್ದ, ಎಲ್ಲವೂ ಕೂಡ ವಿಚಾರಣೆ ವೇಳೆ ಬೆಳಕಿಗೆ ಬಂದಿದೆ. ಸೊ ಆತನ ಅಸಲಿ ಮುಖವನ್ನು ಕಂಡು ಪೊಲೀಸರೇ ಬೆಚ್ಚು ಬಿದ್ದಿರುವಂಥದ್ದು. ಸೊ ಹಾಗಿದ್ರೆ ವಿಚಾರಣೆ ವೇಳೆ ಪೊಲೀಸರಿಗೆ ಆ ಆರೋಪಿಯ ಬಗ್ಗೆ ತಿಳಿದಿದ್ದು ಏನು, ಜೊತೆಗೆ ನಿವಾಸಿಗಳನ್ನು ಅಂದರೆ ಅಕ್ಕಪಕ್ಕದವ್ರನ್ನ ಮಾತನಾಡಿಸುವಂಥ ಸಂದರ್ಭದಲ್ಲಿ ಪೊಲೀಸರಿಗೆ ಗೊತ್ತಾದಂತಹ ಅಂಶ ಯಾವುದು, ಇವೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಕೊನೆವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಹಾಗೆಯೇ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಶನಿವಾರ ತಡರಾತ್ರಿ 3 ಹಸುವಿನ ಕೆಚ್ಚಲನ್ನು ಕೊಯ್ದಿದ್ದಲ್ಲದೆ ಹಿಂಬದಿ ಕಾಲಿಗೆ ಮಚ್ಚಿನಿಂದಲೂ ಕೂಡ ಹಲ್ಲೆ ಮಾಡಲಾಗಿತ್ತು. ಸೊ ವಿಚಾರ ತಿಳಿತಾ ಇದ್ದಂತೆಯೇ ಘಟನಾ ಸ್ಥಳಕ್ಕೆ BJP ನಾಯಕರಾಗಿರ್ಬೋದು, ಹಿಂದೂಪರ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಕೂಡ ಸ್ಥಳಕ್ಕೆ ಧಾವಿಸಿ ಕೃತ್ಯವನ್ನು ಖಂಡಿಸುವಂಥ ಕೆಲಸವನ್ನು ಮಾಡಿದರು. ಅಷ್ಟೇ ಅಲ್ಲದೆ ಆರೋಪಿಗಳು ಯಾರೇ ಇದ್ದರೂ ಕೂಡ ಅವರನ್ನು ಬಂಧಿಸುವಂತೆ ಸರ್ಕಾರಕ್ಕೂ ಕೂಡ ಆಗ್ರಹವನ್ನು ಮಾಡಿದರು. ಯಾವಾಗ ವಿಪಕ್ಷಗಳು ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಅನ್ನೋದು ಗೊತ್ತಾಯಿತು, ಸೊ ತಕ್ಷಣವೇ CM police ಇಲಾಖೆಗೆ ಒಂದು ಸೂಚನೆಯನ್ನು ಕೊಟ್ಟರು. ಶೀಘ್ರವೇ ಆರೋಪಿಗಳ ಯಾರೇ ಇದ್ದರೂ ಕೂಡ ಅವರನ್ನು ವಶಕ್ಕೆ ಪಡೆಯಿರಿ ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟರು. ಸೊ ಅದ್ರ ಬೆನ್ನಲ್ಲೇ ಕಾಟನ್ಪೇಟೆ ಪೊಲೀಸರು ಆರೋಪಿಯ ಜಾಡನ್ನು ಹಿಡಿದು ಘಟನಾ ನಡೆದಂತಹ ಪಕ್ಕದಲ್ಲಿದ್ದಂಥ CCTV ಕ್ಯಾಮ್ರಾಗಳಾಗಿರ್ಬೋದು ಅಥವಾ CCTVಯಲ್ಲಿ ಕಂಡಂತಹ ವ್ಯಕ್ತಿಯ ಚಲನಾವಲನಗಳನ್ನು ಚಲನವಲನದ ಆಧಾರದ ಮೇಲೆ ಓರ್ವ ವ್ಯಕ್ತಿಯನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿನೂ ಕೂಡ ಆಗಿದ್ದರು. ಇದರ ಬೆನ್ನಲ್ಲೇ ಘಟನೆಯನ್ನು ಅಂದರೆ ಒಂದು ಕಡೆ ಯಶಸ್ವಿ ಆಗಿದ್ದರು. ಇದ್ರ ಬೆನ್ನಲ್ಲೇ ಈ ಒಂದು ಘಟನೆಗೆ ಸಚಿವ ಜಮೀರ್ ಅಹಮದ್ ಖಾನ್ ಅನ್ನುವಂಥ ಆರೋಪವನ್ನು BJP ಮಾಡಿತ್ತು. ಅಂದರೆ 3 ಹಸುಗಳಿಗೆ ಈ ಥರ ಆಗಿದೆ, ಆ ಹಸುವಿನ ಬೆಲೆಯನ್ನು ಕೊಟ್ಟರೆ ಆಯಿತು ಮಾಲೀಕನಿಗೆ ಅನ್ನುವಂತಹ ಒಂದು ಧಾಟಿಯಲ್ಲಿ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದರು. ಇದು BJP ಆಗಿರ್ಬೋದು, ಹಾಗೆಯೇ ಹಿಂದೂ ಸಂಘಟನೆಗಳ ಅಸಮಾಧಾನಕ್ಕೂ ಕೂಡ ಕಾರಣ ಆಯಿತು. ಜೊತೆಗೆ ಸಚಿವರ ಹೇಳಿಕೆಯನ್ನು BJP ಕಟುವಾಗಿ ಟೀಕಿಸುವಂಥ ಕೆಲಸವನ್ನು ಮಾಡಿತು. ಚಾಮರಾಜಪೇಟೆ ಕ್ಷೇತ್ರದಿಂದ 5 ಬಾರಿ ಆಯ್ಕೆಯಾಗಿದ್ದಂತಹ ಜಮೀರ್ ಅಹಮದ್ ಹಸು ಕಳೆದುಕೊಂಡವರಿಗೆ ಹಣ ನೀಡ್ತೀವಿ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಇದು ಇನ್ನಷ್ಟು ಆತಂಕಕಾರಿ, ಆಘಾತಕಾರಿ ಆಗಿದೆ ಅನ್ನುವಂತಹ ಒಂದು ಟೀಕೆಯನ್ನು ಮಾಡಿದರು. ಜೊತೆಗೆ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಈ ರೀತಿಯಾಗಿದೆ, ಈ ರೀತಿ ಹೇಳಿಕೆಗಳನ್ನು ಕೊಡುವಂಥವರಿಗೆ ಮಾನವೀಯತೆ ಇಲ್ವಾ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಮಾಡಿದರು. ಜೊತೆಗೆ ಹಸು ಖರೀದಿ ಮಾಡೋದು ಅದೇನು ಆಟದ ಸಾಮಾನ ಅನ್ನುವಂತಹ ರೀತಿಯ ಒಂದು ಪ್ರಶ್ನೆಯನ್ನು ಕೂಡ ಸಚಿವರಿಗೆ ಕೇಳಿದರು. ಇದ್ರ ಬೆನ್ನಲ್ಲೇ ಸಂಸದ PC Mohan ಹಸುವಿನ ಮಾಲೀಕ ಕರ್ಣ ಅವರಿಗೆ ಹೊಸ ಹಸುಗಳನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾರೆ. ಜೊತೆಗೆ BJPಯ ವಿಪಕ್ಷ ನಾಯಕ ಅಂದರೆ ವಿಧಾನಸಭೆಯ ವಿಪಕ್ಷ ನಾಯಕ ಆರ್ ಅಶೋಕ್ ಸಂಕ್ರಾಂತಿ ಹಬ್ಬವನ್ನು ಆ ಹಸುವಿನ ಮಾಲೀಕ ಕರ್ಣ ಜೊತೆನೇ ಆಚರಣೆ ಮಾಡ್ತಾರೆ. ಜೊತೆಗೆ BJP ಆಗಿರ್ಬೋದು ವೈಯಕ್ತಿಕವಾಗಿ 1 ಲಕ್ಷ ಹಣವನ್ನು ಸಹಾಯ ಮಾಡುವಂಥ ಕೆಲಸ ಮಾಡ್ತಾರೆ. ಜೊತೆಗೆ ಈ ಒಂದು ಘಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ BJP ಪ್ರತಿಭಟನೆ ಮಾಡುತ್ತೆ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ BJP ಈ ವೇಳೆ ಕೊಟ್ಟಿದೆ. ಸೊ ಇದೆಲ್ಲ ಬೆಳವಣಿಗೆಗಳ ನಡುವೆನೇ ಈಗಾಗಲೇ ವಶಕ್ಕೆ ಪಡೆದಿದ್ದಂತಹ ಆರೋಪಿಯನ್ನು ಪೊಲೀಸರು ತಮ್ಮದೇ ಭಾಷೆಯಲ್ಲಿ ವಿಚಾರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆಗ ಬಿಹಾರಿ ಮೂಲದ ಸೈಯದ್ ನಸ್ರು ಆತನ ವಿಕೃತ ಮನಸ್ಸು ಬಟ್ಟ ಬಯಲಾಗಿದೆ. ಸೊ ಆತನ ವಿಕೃತ ಮನಸ್ಸನ್ನು ಕಂಡಂತಹ ಪೊಲೀಸರೇ ಒಂದು ರೀತಿ ಶಾಕಿಗೆ ಒಳಗಾಗಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ವಿಚಾರಣೆ ವೇಳೆ ತಿಳಿದು ಬಂದಿದೆ. ಮೂಲತಃ ಈತ ಬಿಹಾರದವನು, ಈತನ ಹೆಸರು ಸೈಯದ್ ನಸ್ರು ಅಂಥೇಳಿ. ಈತ ಘಟನೆ ನಡೆದ ಸ್ಥಳ ಏನಿತ್ತು ಆ ಸ್ಥಳದಿಂದ ಸುಮಾರು 50 ಮೀಟರ್ ದೂರದಲ್ಲೇ ವಾಸವನ್ನು ಮಾಡ್ತಾಯಿದ್ದ. ಜೊತೆಗೆ ಕಳೆದ 5-6 ವರ್ಷಗಳಿಂದಲೂ ಕೂಡ ಅದೇ ಒಂದು ಏರಿಯಾದಲ್ಲಿ ವಾಸವನ್ನು ಮಾಡ್ತಾಯಿದ್ದ. ಒಂದಷ್ಟು ಜನ ಹೇಳ್ತಾ ಇರುವಂಥದ್ದು ಆತ ಬೇಕರಿಯಲ್ಲಿ ಕೆಲಸ ಮಾಡ್ತಿದ್ದ ಅಂತ, ಇನ್ನೊಂದಿಷ್ಟು ಜನ ಆತ ಪ್ಲಾಸ್ಟಿಕ್ ಮತ್ತು ಬಟ್ಟೆ ಬ್ಯಾಗ್ ಹೊಲಿಯುವಂಥ ಅಂಗಡಿಯಲ್ಲಿ ಸಹಾಯಕನಾಗಿ ಕೆಲಸ ಮಾಡ್ತಿದ್ದ ಅನ್ನುವಂತಹ ಒಂದು ಮಾಹಿತಿಯನ್ನು ನಿವಾಸಿಗಳು ಹೇಳ್ತಾ ಇರುವಂಥದ್ದು. ಈ ಒಂದು ಘಟನೆ ನಡೆದಿದ್ದು ಚಾಮರಾಜಪೇಟೆಯ ಹಳೆ ಪೆನ್ಷನ್ ಮೊಹಲ್ಲದಲ್ಲಿ. ಅಂದರೆ ಆಗಲೇ ಹೇಳದಂತೆ ಈಗ ಘಟನೆ ನಡೆದಂತಹ ಸ್ಥಳ ಏನಿದೆ ಅದರಿಂದ ಸುಮಾರು 50 ಮೀಟರ್ ದೂರದಲ್ಲಿ ಈತ ವಾಸವನ್ನು ಮಾಡ್ತಾ ಇದ್ದ ಅಂಥೇಳಿ. ಸೊ ಸಣ್ಣದಾದಂತಹ ಒಂದು ಪ್ಲಾಸ್ಟಿಕ್ ಮತ್ತು ಬಟ್ಟೆ ಅಂಗಡಿಯಲ್ಲಿ ಬಟ್ಟೆ ಹೊಲಿಯುವ ಕೆಲಸದ ಸಹಾಯಕನಾಗಿ ಕೆಲಸವನ್ನು ಮಾಡ್ತಾಯಿದ್ದ. ಅಲ್ಲೇ ತಿಂತಾ ಇದ್ದ, ಅಲ್ಲೇ ಮಲಗಿಕೊಳ್ತಾ ಇದ್ದ ಅನ್ನುವಂಥ ಒಂದು ಮಾಹಿತಿ ಪೊಲೀಸರ ವಿಚಾರಣೆ ವೇಳೆ ತಿಳಿದು ಬಂದಿದೆ. ಜೊತೆಗೆ ಈತ ಸ್ನಾನ ಮಾಡ್ತಾ ಇದ್ದಿದ್ದು ವಾರಕ್ಕೆ ಒಮ್ಮೆ ಮಾತ್ರ ಅಂತೆ. ಅಲ್ಲದೆ ಈತನಿಗೆ ಹಿಂದಿ ಭಾಷೆಯೂ ಕೂಡ ಬರ್ತಾ ಇರಲಿಲ್ವಂತೆ. ನಾನು ಎಲ್ಲಿದ್ದೀನಿ, ಏನು ಕೆಲಸ ಮಾಡ್ತಿದ್ದೀನಿ, ನನ್ನ ಊರು ಯಾವುದು, ಯಾವುದೂ ಕೂಡ ಅವನಿಗೆ ಗೊತ್ತಿಲ್ಲ ಅನ್ನುವಂಥದ್ದು ತನಿಖೆಯ ವೇಳೆ ತಿಳಿದು ಬಂದಿರುವಂಥದ್ದು. ಜೊತೆಗೆ ಈತ ಕೇವಲ ಲುಂಗಿಯನ್ನು ಮಾತ್ರ ಉಟ್ಕೊಳ್ತಾ ಇದ್ದಂತೆ, ಒಳ ಉಡುಪುಗಳನ್ನು ಯಾವುದೇ ಕಾರಣಕ್ಕೂ ಒಳ ಉಡುಪುಗಳನ್ನು ಧರಿಸ್ತಾ ಇರಲಿಲ್ವಂತೆ. ಅದಕ್ಕೆ ಕಾರಣ ಏನು ಅನ್ನುವಂಥದ್ದು ಗೊತ್ತಿಲ್ಲ. ಅಲ್ಲದೆ ತನ್ನ ಕೂದಲನ್ನು ತಾನೇ ಬೋಳಿಸ್ಕೊಳ್ತಾ ಇದ್ದಂತೆ. ಜೊತೆಗೆ ಅತಿ ಹೆಚ್ಚಾಗಿ ನೀಲಿ ಚಿತ್ರಗಳನ್ನು ಆತ ನೋಡ್ತಾ ಇದ್ದಂತೆ. ಅದರಲ್ಲೂ ಪ್ರಮುಖವಾಗಿ ಪ್ರಾಣಿಗಳನ್ನು ಕಂಡ್ರೆ ವಿಕೃತವಾದಂತಹ ಮನಸ್ಸು ಇವನಿಗೆ ಇತ್ತಂತೆ. ಪ್ರಾಣಿಗಳ ಮೇಲೆ ಲೈಂಗಿಕತೆ ಆಸೆನೂ ಕೂಡ ಈತ ಹೊಂದಿದ್ದ ಅನ್ನುವಂಥದ್ದು ತನಿಖಾ ವೇಳೆ ತಿಳಿದು ಬಂದಿದೆ. ಜೊತೆಗೆ ಅಂದರೆ ಪ್ರಾಣಿಗಳು ಕಂಡ್ರೆ ವಿಕೃತವಾಗಿ ವರ್ತನೆ ಮಾಡುವಂಥದ್ದಾಗಿರ್ಬೋದು. ಜೊತೆಗೆ ಕೆಲ ದಿನಗಳ ಹಿಂದೆ ಹಸುಗಳ ಜೊತೆನೂ ಕೂಡ ಅಸಭ್ಯವಾಗಿ ವರ್ತನೆಗೆ ಮುಂದಾಗಿದ್ದಂತೆ. ಇದನ್ನು ಕಂಡಂತಹ ಸ್ಥಳೀಯರು ಅಂದರೆ ರಾಡ್ ಹಿಡಿದುಬಿಟ್ಟು ಅದರ ಖಾಸಗಿ ಅಂಗಕ್ಕೆ ಅಂದರೆ ಇಡೋದ್ರ ಮೂಲಕ ವಿಕೃತಿ ಮೆರಿಲಿಕ್ಕೆ ಮುಂದಾಗಿದ್ದಂತೆ. ಸೊ ತಕ್ಷಣವೇ ಆತನನ್ನು ಸ್ಥಳೀಯರು ಹಿಡಿದು ಥಳಿಸಿದ್ರು. ಅಂದರೆ ಇಂಥ ಸಣ್ಣ ಪುಟ್ಟ ವಿಚಾರನ ಪೊಲೀಸರಿಗೆ ಯಾಕೆ ಹೇಳಬೇಕು ಅಂತೇಳಿ ಸ್ಥಳೀಯರು ಸುಮ್ಮನಾಗಿದ್ದರು. ಒಂದು ವೇಳೆ ಆಗಲೇ ಸೈಯದ್ ಬಗ್ಗೆ ಪೊಲೀಸರಿಗೆ ವಿಚಾರ ಸ್ಥಳೀಯರು ತಿಳಿಸಿದರೆ ಈ ಕೃತ್ಯ ಆಗ್ತಾ ಇರಲಿಲ್ಲ ಅನ್ನುವಂಥದ್ದು ಒಂದಷ್ಟು ಜನರ ಅಭಿಪ್ರಾಯ. ಜೊತೆಗೆ ಈ ರೀತಿ ವಿಚಿತ್ರವಾದಂತಹ ಸ್ವಭಾವವನ್ನು ಹೊಂದಿದ್ದಂತಹ ಸೈಯದ್ದು ಭೋಜ್ಪುರಿ ಸಿನಿಮಾಗಳನ್ನು ಹೆಚ್ಚು ಹೆಚ್ಚು ನೋಡ್ತಾ ಇದ್ದಂತೆ. ಸೊ ಅಂಗಡಿಯಲ್ಲಿ ಕಸ ಎತ್ತೋದಾಗಿರ್ಬೋದು, ಕ್ಲೀನಿಂಗ್ ಕೆಲಸ ಮಾಡೋದಾಗಿರ್ಬೋದು, ಈ ಥರದ್ದು ಮಾಡ್ತಾ ಇದ್ದಂಥ ಇವನು ವೀಕೆಂಡ್ ಬಂದರೆ ಸಾಕು ಕಂಠಪೂರ್ತಿ ಕುಡಿತಾ ಇದ್ದಂತೆ. ಅಂದರೆ ಪೋರ್ನ್ ವೀಡಿಯೋಗಳನ್ನು ನೋಡೋದು, ವಿಕೃತಿ ಮೆರೆಯೋದು, ಆಗಾಗ ಮಧ್ಯರಾತ್ರಿ, ಬೆಳಗಿನ ಜಾವ ಈ ಥರ ಅಂದರೆ ಮನಸ್ಸಿಗೆ ತೋರಿದಂತಹ ವರ್ತನೆಗಳನ್ನು ಈತ ಮಾಡ್ತಾ ಇದ್ದ ಅನ್ನುವಂಥದ್ದು ಪೊಲೀಸರ ತನಿಖೆ ವೇಳೆ ಗೊತ್ತಾಗಿದೆ. ಸೊ ಇದು ಒಂದು ಭಾಗ ಆದರೆ, ಮತ್ತೊಂದು ಭಾಗ ಅಂದರೆ ಈತ ಮೆಂಟಲ್ಲು, ಮಾನಸಿಕ ಸ್ಥಿಮಿತ ಇವನಲ್ಲಿ ಇರಲಿಲ್ಲ, ಹೀಗಾಗಿಯೇ ಈ ಕೃತ್ಯವನ್ನು ಮಾಡ್ತಾ ಇದ್ದ ಅನ್ನುವಂಥದ್ದು ಯಾವಾಗ ನಿವಾಸಿಗಳಿಗೆ ಗೊತ್ತಾಯಿತು. ಸೊ ನಿವಾಸಿಗಳು ಇದನ್ನು ವಿರೋಧ ಮಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಆತ ಮೆಂಟಲ್ ಅಲ್ಲ, ಅವನು ಮೆಂಟಲ್ ಆಗಿದ್ದರೆ ಈ ಕೃತ್ಯ ಎಸಗೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಯಾಕೆಂತಂದರೆ ಅವನು ಕಳೆದ 5 ವರ್ಷಗಳಿಂದ ಒಂದೇ ಕಡೆ ಕೆಲಸ ಮಾಡ್ತಿದ್ದಾನೆ ಅಂತಂದರೆ ಮೆಂಟಲ್ ಆಗಿದ್ದರೆ ಅವನನ್ನು ಹೆಂಗೆ ಇಷ್ಟು ವರ್ಷಗಳ ಕಾಲ ಒಂದೇ ಕಡೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿತ್ತು ಅನ್ನುವಂಥ ಒಂದು ಪ್ರಶ್ನೆ ನಿವಾಸಿಗಳು ಮಾಡ್ತಿದ್ದಾರೆ. ಜೊತೆಗೆ ಈ ಕೃತ್ಯವನ್ನು ಈತ ಒಬ್ಬನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಇದ್ರ ಹಿಂದೆ ಬೇರೆ ಯಾರೋ ಇದ್ದಾರೆ. ಸೊ ಆರೋಪಿಗಳನ್ನು ಅಂದರೆ ಬಿಹಾರ ಮೂಲದ ಒಬ್ಬ ಆರೋಪಿಯನ್ನು ಹಿಡಿದುಬಿಟ್ಟು ವಶಕ್ಕೆ ಪಡೆದು ತಕ್ಷಣವೇ ಅವನನ್ನು ಜೈಲಿಗೆ ಹಾಕಿದ್ದು ಯಾಕೆ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ನಿವಾಸಿಗಳು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಹೆತ್ತ ತಾಯಿಯ ಎದೆ ಹಾಲು ಕುಡಿದವನು ಹಸುವಿನ ಎದೆ ಬಗ್ದಿದಾನಲ್ಲ ಅನ್ನುವಂತಹ ಒಂದು ಬೇಸರದ ಮಾತುಗಳನ್ನು ಕೂಡ ನಿವಾಸಿಗಳು ಹೇಳ್ತಿದ್ದಾರೆ. ಇಷ್ಟೆಲ್ಲ ಘಟನೆಗಳಿಗೆ ಸಾಕ್ಷಿ ಆಗಿದ್ದಂತಹ ಹಸುಗಳಿಗೆ ಈಗ ಸದ್ಯಕ್ಕೆ ಅಲ್ಲೇ ಚಾಮರಾಜಪೇಟೆಯಲ್ಲೇ ಇರುವಂತಹ ಪಶು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುವಂಥ ಕೆಲಸ ಆಗ್ತಾಯಿದೆ. ಸೊ ಘಟನೆ ನಡೆದೀಗ 3-4 ದಿನಗಳು ಆಗ್ತಾ ಬಂತು. ಸೊ ಆ ಮೂಕ ಪ್ರಾಣಿಯ ನೋವೇನಿದೆ ಅದು ಇನ್ನೂ ಕೂಡ ಕಡಿಮೆ ಆಗಿಲ್ಲ. ಸೊ ಆರೋಪಿಗಳನ್ನು ಹಿಡಿದು ಅವರಿಗೆ ಶಿಕ್ಷೆ ಕೊಡಿಸಿದ್ರೆ ಆ ನೋವು ಕಡಿಮೆ ಆಗೋದಿಲ್ಲ. ಮನುಷ್ಯರಾದರೆ ಈ ರೀತಿ ಸಣ್ಣ ಪುಟ್ಟ ನೋವು ಏನೇ ಆದರೂ ಕೂಡ ಹೇಳ್ತಾರೆ, ಅಂದರೆ ಬೇರೆಯವ್ರ ಬಳಿ ತಮ್ಮ ನೋವನ್ನು ತೋಡಿಕೊಳ್ತಾರೆ. ಆದರೆ ಮೂಕ ಪ್ರಾಣಿಗಳು ಯಾರ ಹತ್ರ ತಮ್ಮ ನೋವನ್ನು ತೋಡ್ಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದು. ಜೊತೆಗೆ ಶನಿವಾರ ತಡರಾತ್ರಿಯಿಂದಲೂ ಕೂಡ ಇದುವರೆಗೂ ಆ ಮೂಕ ಪ್ರಾಣಿಗಳ ಆರ್ತನಾದ ಮಾತ್ರ ನಿಜಕ್ಕೂ ಕರುಳು ಹಿಂಡುವಂತಿದೆ. ಸೊ ಈಗ ಈ ಘಟನೆ ಇನ್ನಷ್ಟು, ಅಂದರೆ ಈ ಒಂದು ಪ್ರಕರಣ ಈಗ ಇನ್ನಷ್ಟು ತೀವ್ರತೆ ಪಡೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಸೊ ಸೈಯದ್ ನಸ್ರು ಒಬ್ಬನೇನಾ ಅಥವಾ ಇನ್ಯಾರಾದರೂ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರಾ ಅನ್ನುವಂಥದ್ದು ಇನ್ನಷ್ಟು ತನಿಖೆಯಿಂದ ಗೊತ್ತಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತೀನಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.